ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡ್ತಿರ್ತೀವಿ. ದೇವ್ರ ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡಬೇಕಿದ್ರೆ ಖಂಡಿತವಾಗ್ಲೂ ದೀಪ ಹಚ್ಚೇ ಹಚ್ತಿರ್ತೀವಿ. ಕೆಲವೊಂದು ಸಲ ನಾವೇನು ಮಾಡ್ತೀವಿ, ದೀಪಕ್ಕೆ ಎಷ್ಟು ಬತ್ತಿ ಹಾಕ್ತಿ ಹಾಕಬೇಕು ಅಥವಾ ಯಾವ ದೀಪ ಶ್ರೇಷ್ಠ ಅಂತ ಕೆಲವೊಂದು ಸಲ ಗೊತ್ತಿರಲ್ಲ. ಹಾಗಾಗಿ ಅದರಲ್ಲೂ ಯಾವ ಥರ ದೀಪ ಹಚ್ಚಿದ್ರೆ ನಮ್ಮ ಮನೆಯಲ್ಲಿ ದೇವ್ರು ನೆಲೆಸ್ತಾರೆ ಅಥವಾ ಲಕ್ಷ್ಮಿ ಒಲ್ದು ಬರ್ತಾಳೆ ಅಂತ ಗೊತ್ತಿಲ್ಲದೇನೋ ಗೊತ್ತಿದ್ದೋ ನಾವು ಪೂಜೆ ಮಾಡ್ತಿರ್ತೀವಿ. ಹಾಗಾಗಿ ಒಂದಷ್ಟು ಮಾಹಿತಿನ ನಾನು ದೀಪಗಳ ಬಗ್ಗೆ ಯಾವ ಥರ ನಾವು ದೀಪನ ಹಚ್ಚಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ಕೊಡೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ನಾವು ನಮ್ಮ ಮನೆಗಳಲ್ಲಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅಥವಾ ನಮ್ಮ ಏನು ಯಾವ ಥರ ದೀಪಗಳನ್ನು ನಮಗೆ ಅನುಕೂಲ ಇರುತ್ತೋ, ಬೆಳ್ಳಿ ದೀಪ ಆಗಿರ್ಬೋದು, ಹಿತ್ತಾಳೆ ದೀಪ ಆಗಿರ್ಬೋದು, ಅಥವಾ ಲೋಹದ್ದಾಗಿರ್ಬೋದು, ಅಥವಾ ಈ ಥರ ಮಣ್ಣಿನ ದೀಪಗಳಾಗಿರ್ಬೋದು, ನಮ್ಮ ಶಕ್ತಿಗೆ ಅನುಗುಣವಾಗಿ ನಾವು ಪ್ರತಿನಿತ್ಯ ದೀಪಗಳನ್ನು ಹಚ್ತಿರ್ತೀವಿ. ಆದರೆ ನಾವು ಹಿಂದಿನ ಕಾಲದಿಂದಲೂ ನಮಗೆ ಒಂದು ಗೊತ್ತಿರಬೇಕು, ನಮ್ಮಲ್ಲಿ ಎಷ್ಟು ದೊಡ್ಡ ಇದ್ದರೂ ಎಷ್ಟೇ ದೀಪಗಳು ಹಚ್ಚಿದ್ರು ಯಾವ ದೀಪ ಶ್ರೇಷ್ಠ ಅಂತ ಬಂದರೆ ಖಂಡಿತವಾಗ್ಲೂ ಮಣ್ಣಿನ ದೀಪ ಅಂತೂ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಎಷ್ಟೇ ದೀಪ ಇದ್ದರೂ, ಎಷ್ಟೇ ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ರು ಅದರಲ್ಲೂ ನಾನು ಒಳ್ಳೇದಲ್ಲ ಅಂತ ಹೇಳ್ತಿಲ್ಲ, ಅಥವಾ ದೀ ಬೆಳ್ಳಿ ದೀಪ ಆಗಿರ್ಬೋದು, ತಾಮ್ರದ ದೀಪ ಅಥವಾ ಹಿತ್ತಾಳೆ ದೀಪ ಹಚ್ಚಿದ್ರೆ ಒಳ್ಳೇದಲ್ಲ ಅಂತ ಹೇಳ್ತಿಲ್ಲ.
Duit. Okay. Keep like this.
ಆದ್ರಲ್ಲಿ ಆದರೆ ನಮ್ಮ ಹಿರಿಯರು ಹೇಳೋ ಪ್ರಕಾರ ಮಣ್ಣಿನ ದೀಪನೇ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ.
बस करो।
ಹಾಗಾಗಿ ನಿಮಗೆ ಹೇಳಿದೆ ಅಷ್ಟೇ.
हम्म।
ನೋಡ್ಬೋದು, ನಾವು ಪ್ರತಿದಿನ ಪೂಜೆ ಮಾಡಬೇಕಿದ್ರೆ, ಮನೆಯಲ್ಲಿ ಪೂಜೆ ಮಾಡಬೇಕಿದ್ರೆ ದೀಪಕ್ಕೆ ಬತ್ತಿನ ಹಚ್ ಹಚ್ತೀವಿ.
बस करो।
ಎಣ್ಣೆ ಎಷ್ಟು ಮುಖ್ಯನೋ ಬತ್ತಿನೂ ಕೂಡ ಅಷ್ಟೇ ಮುಖ್ಯ. ದೀಪಕ್ಕೆ ಬತ್ತಿನ ಹಚ್ತಿರ್ತೀವಿ. ಆವಾಗ ಏನು ಮಾಡ್ತೀವಿ ಅಂದರೆ ನಾವು ಒಂದೇ ಬತ್ತಿನ ಹಚ್ತಿರ್ತೀವಿ, ಒಂದು ದೀಪಕ್ಕೆ ಒಂದೇ ಬತ್ತಿನ ಹಚ್ತೀವಿ. ಯಾವಾಗಲೂ ಅಷ್ಟೇ ನಾವು ದೀಪನ ಹಚ್ಚಬೇಕಿದ್ರೆ ಒಂದೇ ಬತ್ತಿನ ಯಾವತ್ತೂ ಹಚ್ಚಬಾರ್ದು, ಅಥವಾ ಬೆಸ ಸಂಖ್ಯೆಯಲ್ಲಿ ಯಾವುದೇ ರೀತಿಯಾದಂತಹ ಬತ್ತಿನ ಹಚ್ಚಬಾರ್ದು ಅಂತ ಹೇಳ್ತಾರೆ. ಯಾವಾಗಲೂ ಅಷ್ಟೇ ನಾವು ಈ ಥರ ಎರಡು ಬತ್ತಿಗಳನ್ನು ಸೇರಿಸ್ಕೊಂಡು ಹಚ್ಕೋಬೇಕು. ಎರಡು, ನಾಲ್ಕು ಅಥವಾ ಆರು ಬತ್ತಿಗಳನ್ನು ಹಚ್ಕೊಳ್ಳೋದ್ರಿಂದ, ಸಮ ಸಂಖ್ಯೆಯಲ್ಲಿ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ನಾವು ಪೂಜೆ ಮಾಡಿದ್ದು, ದೀಪ ಹಚ್ಚಿದ್ದು ಕೂಡ ಅದು ಸಾರ್ಥಕ ಆಗತ್ತೆ ಅಂತ ಹೇಳ್ತಾರೆ. ನಿಮಗೇನಾದರೂ ಈ ವಿಷಯ ಗೊತ್ತಿದ್ದು ಅಂದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಯಾವಾಗಲೂ ಆನಲ್ಲೇ ಇರುತ್ತೆ. ದಯವಿಟ್ಟು ನಿಮಗೆ ಈ ವಿಷಯ ಗೊತ್ತಿತ್ತಾ ಇಲ್ವಾ ಅನ್ನೋದನ್ನು ಖಂಡಿತವಾಗ್ಲೂ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಷಯ ನಿಮಗೆ ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೋಡಿ, ಯಾವಾಗ್ಲೂ ಅಷ್ಟೇ ನಾವು ಬೆಸ ಸಂಖ್ಯೆಯಲ್ಲಿ ಯಾವಾಗಲೂ ಬತ್ತಿನ ಹಚ್ಚಬಾರ್ದು.
ಸಮಸಂಖ್ಯೆಯಲ್ಲಿ ಆದಷ್ಟು ಎರಡು ಬತ್ತಿಗಳನ್ನು ಹಚ್ಚಬೇಕಾಗತ್ತೆ. ನಾವು ತುಂಬ ಎಣ್ಣೆ ಕುಡಿಯತ್ತೆ ಎರಡು ಬತ್ತಿ ಹಚ್ಚೋದ್ರಿಂದ ಅಂದ್ಕೊಂಡು ಒಂದೇ ಬತ್ತಿನ ಹಚ್ತೀವಿ. ಅದು ನಾವು ತುಂಬ ಅಂದರೆ ತುಂಬ ಹೊತ್ತು ಉರಿಲಿಲ್ಲ ಅಂದರೂ ನಾವು ಅಟ್ಲೀಸ್ಟ್ ಒಂದು ಎರಡು ಮೂರು ಗಂಟೆ ಉರಿದ್ರೂ ಅಷ್ಟೇ, ನಾವು ಯಾವಾಗಲೂ ಅಷ್ಟೇ ಅದು ನಾವು ಎರಡು ಬತ್ತಿಯಿಂದ ನಾವು ದೀಪನ ಬೆಳಗೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನೋಡ್ಬೋದು, ಎರಡು ಬತ್ತಿನ ಹಾಕಿ ದೀಪನೂ ಬೆಳಗ್ಬೋದು. ಹಾಗೆ ಈ ಥರ ಮಣ್ಣಿನ ದೀಪ ಇರುತ್ತಲ್ವ, ಅದರಲ್ಲಿ ನೀವು ನಾಲ್ಕು ಬತ್ತಿನ ಹಾಕ್ಕೊಳ್ಳೋದ್ರಿಂದನೂ ಕೂಡ ತುಂಬ ಒಳ್ಳೆಯದಾಗತ್ತೆ. ಎರಡು ಬತ್ತಿಗಿಂತ ಇನ್ನು ನಾಲ್ಕು ಬತ್ತಿ ಹಾಕ್ಕೊಂಡು ನಾವು ದೀಪ ಬೆಳ್ಕೊಳ್ಳೋದ್ರಿಂದ ಅಥವಾ ಈ ಥರ ಸೇರಿಸ್ಕೊಂಡು ನಾವು ದೀಪ ದೇವ್ರ ಮನೇಲಾಗಿರ್ಬೋದು, ಹೊರಗಡೆ ತುಳಸಿ ಕಟ್ಟೆ ಮುಂದೆ ಆಗಿರ್ಬೋದು, ಈ ಥರ ನಾಲ್ಕು ಬತ್ತಿ ಸೇರಿ ನಾವು ದೀಪ ಬೆಳಗೋದ್ರಿಂದ ಇನ್ನೂ ತುಂಬ ಒಳ್ಳೆಯದಾಗತ್ತೆ. ದೇವಿಯ ಅನುಗ್ರಹ ನಮ್ಮ ಮೇಲೆ ಸದಾಕಾಲ ಇರುತ್ತೆ ಅಂತ ಯಾವಾಗಲೂ ಹೇಳೋ ಪ್ರತೀತಿ ಇದೆ. ಹಾಗೆ ನಾವು ಯಾವಾಗಲೂ ಅಷ್ಟೇ ಮನೆಯಲ್ಲಿ ಒಂದೇ ದೀಪನ ಹಚ್ಚಬಾರ್ದು ಅಂತ ಹೇಳ್ತಾರೆ. ಅಂದರೆ ಒಂದೇ ದೀಪ ಯಾವಾಗ ಹಚ್ಚಬೇಕು ಅಂದರೆ, ನಾವು ನಂದಾ ದೀಪ ಅಂದರೆ ಮನೆಯಲ್ಲಿ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆನೂ ನಾವು ದೀಪ ಹಚ್ಚಬೇಕು, ದೀಪ ಉರಿತಾನೇ ಇರಬೇಕು ಅನ್ನೋರು ಒಂದೇ ದೀಪನ ಹಚ್ತಾರೆ. ಹಾಗೆ ನಾವು ಪ್ರತಿದಿನ ಪೂಜೆ ಮಾಡಿ ಸ್ನಾನ ಮಾಡೋರು ಯಾವಾಗಲೂ ಅಷ್ಟೇ ಎರಡು ದೀಪನೂ ಹಚ್ಚಬೇಕಂತೆ. ನಾವು ಕೆಲವೊಂದು ಸಲ ಕೆಲವ್ರ ಮನೇಲಿ ಏನು ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಸಂಜೆ ಆದರೂ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣನೂ ಕೂಡ ಅವರು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪದ ದೀಪಕ್ಕೆ ಎಣ್ಣೆ ಹಾಕ್ತಾರೆ. ಅಂಥವ್ರು ನಂದಾ ದೀಪ ಯಾವಾಗಲೂ ಅಷ್ಟೇ ಇಪ್ಪತ್ನಾಲ್ಕು ಗಂಟೆನೂ ಕೂಡ ದೀಪ ಮನೆಯಲ್ಲಿ ಉರಿತಿರಬೇಕು ಅನ್ನೋರು ಅಷ್ಟೇ ಒಂದೇ ದೀಪ ಹಚ್ತಾರೆ. ನಾವು ಪ್ರತಿನಿತ್ಯ ಪೂಜೆ ಮಾಡೋರು ಯಾವತ್ತೂ ಕೂಡ ಅಷ್ಟೇ ಒಂದು ದೀಪ ಹಚ್ಚೋದಲ್ಲದೆ ನಾವು ಎರಡು ದೀಪ ಹಚ್ಚೋದ್ರಿಂದ, ಎರಡು ದೀಪದ ಜೊತೆ ಎರಡೆರಡು ಬತ್ತಿ ಅಥವಾ ನಾಲ್ಕು ಬತ್ತಿಗಳನ್ನು ಸೇರಿಸಿ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಾವು ಏನು ಪೂಜೆ ಮಾಡ್ತೀವಲ್ಲ ಅದ್ರದ್ದು ಅನುಗ್ರಹ ಖಂಡಿತವಾಗ್ಲೂ ಆಗೇ ಆಗತ್ತೆ. ಅದ್ರ ಜೊತೆಗೆ ನಾವು ಎಣ್ಣೆ ಉಳ್ಸಕ್ಕೆ ಹೋಗಿಯೋ ಅಥವಾ ಸ್ವಲ್ಪ ದುಡ್ಡು ಉಳ್ಸೋಕೆ ಹೋಗಿ ಸ್ವಲ್ಪ ಕಂಜೂಸ್ತನ ಮಾಡೋಣ ಅಂದ್ಕೊಂಡು ಈ ಥರ ಅರ್ಧ ಬರ್ಧ ಎಣ್ಣೆನ ಹಾಕ್ತೀವಿ. ಅದು ಕೂಡ ಆಗಬಾರ್ದು, ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಚಿಕ್ಕದಾಗಿ ನೀವು ದೊಡ್ಡದಾಗಿ ದೀಪ ತಗೊಳ್ಳೋ, ಸ್ವಲ್ಪ ಎಣ್ಣೆ ಉಳಿಸ್ಬೇಕು ಅಂದರೆ ಚಿಕ್ಕದಾಗಿ ದೀಪ ತಗೊಂಡು ನೀವು ಪೂರ್ತಿ ದೀಪ ದೀಪದಲ್ಲಿ ಎಣ್ಣೆನ ಮುಳುಗಿಸಿ ಹಾಕೋದ್ರಿಂದ ಖಂಡಿತವಾಗ್ಲೂ ನೀವು ಏನು ಬೇಡಿರ್ತೀವೋ ದೇವರಲ್ಲಿ ಖಂಡಿತವಾಗ್ಲೂ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಏನಾದರೂ ನೀವು ಮಣ್ಣಿನ ದೀಪನ ಮನೆಯಲ್ಲಿ ಹಚ್ತಿದ್ರೆ ಇದು ಅಥವಾ ಯಾವುದೇ ದೀಪ ಆದರೂ ಅಷ್ಟೇ ಈ ಥರ ಅರ್ಶಿನ ಕುಂಕುಮನ ಹಚ್ಬಿಟ್ಟು ಹಚ್ಚೋದ್ರಿಂದನೂ ಕೂಡ ಅಷ್ಟೇ ತುಂಬ ಒಳ್ಳೆಯದಾಗತ್ತೆ. ನಾವು ಮನಸ್ಸಲ್ಲಿ ಏನು ಬೇಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ತೀವಲ್ಲ ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತ ಪ್ರತೀತಿ ಇದೆ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಹೇಗೆ ಅನ್ನಿಸ್ತು ನಿಮಗೆ ಮಾಹಿತಿ, ಗೊತ್ತಿತ್ತಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಹಾಗೆ ಮತ್ತೆ ಹೇಳೋ ಹಾಗೆ ನಾನು ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.